ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಟೈಮ್ ಬಂದು 8 ಗಂಟೆ ರೀ. ನಾನು ಬಂದಿದ್ದು 7:30ಗೆ ರೀ ಫ್ರೆಂಡ್ಸ. ಒಂದು ಅರ್ಧ ತಾಸು ರೀಲ್ಸ್ ಮಾಡಿದೆ ಮತ್ತು ಆ ವಿಡಿಯೋ ನೋಡಿದೆ ಫ್ರೆಂಡ್ಸ. ಹಾಗಾಗಿಬಿಟ್ಟು ಈಗ ನಾ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ನಿನ್ನೆ ವಿಡಿಯೋದಲ್ಲಿ ನೋಡಿಬಿಟ್ಟು ನಿಮ್ಮ ಮನಸ್ಸಿಗೆ ಹರ್ಟ್ ಆಗಿದ್ರೆ ಸಾರಿ ಅಂತ ಕೇಳ್ತೀನಿ ರೀ. ಯಾಕೆ ಹಾಕಬೇಕು ಅಂತ ಅನ್ನಿಸ್ತಂದ್ರೆ ಸುಮ್ಮನೆ ಫ್ರೆಂಡ್ಸ, ಎಷ್ಟು ದಿನ 2 ವರ್ಷ ಆಯಿತು ನನ್ನ ತಾಯಿ ನನಗೆ ಬಿಟ್ಟು ಹೋಗ್ಬಿಟ್ಟು. ಅದಕ್ಕೆ ಒಂದು ಮೆಮೊರೇಬಲ್ ನಾನು ಫಸ್ಟ್ ವರ್ಷ ನಮ್ಮ ತಾಯಿ ಪೂಜೆ ಮಾಡಿದ್ರಿ ಫ್ರೆಂಡ್ಸ. ಹೋದ ವರ್ಷ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈ ವರ್ಷ ಮಾಡಿದೆ ನೋಡಿರಿ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಯೂಟ್ಯೂಬ್ನಲ್ಲಿ ಹಾಕೀನಿ ರೀ. ಪ್ಲೀಸ್ ಫ್ರೆಂಡ್ಸ, ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ಸಾರಿ ಕೇಳೋಕೆ ನಾನು ಇಷ್ಟಪಡ್ತೀನಿ ರೀ, ಮತ್ತು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ ರೀ. ನಿನ್ನೆ ದಿನದಲ್ಲಿ ನಮ್ಮ ತಾಯಿ ತೀರ್ಕೊಂಡಿರು, ಮತ್ತು ಇವತ್ತಿನ ದಿನದಲ್ಲಿ ನಮ್ಮ ತಾಯಿ ಅಂತ್ಯ ಸಂಸ್ಕಾರ ಆಗಿತ್ತು ರೀ ಫ್ರೆಂಡ್ಸ. ಇವತ್ತಿನ ದಿನ ಮಣ್ಣಾಗ್ಬಿಟ್ಟು ಮನೆಗೆ ಬಂದು ಕೂತ್ಕೊಂಡಿದ್ದೇವೆ ನೋಡಿರಿ. 2 ವರ್ಷ ಹೆಂಗೆ ಕಳೀತೋ ಗೊತ್ತೇ ಆಗಲಿಲ್ಲ ರೀ ಫ್ರೆಂಡ್ಸ. 2 ವರ್ಷ ಅಂದ್ರೆ ಎಷ್ಟೋ ನನಗೆ ದಿನಗಳಾಗ್ಬಿಟ್ಟವ್ರಿ ಫ್ರೆಂಡ್ಸ. ಒಂದೊಂದು ದಿನವೂ ನನಗೊಂದು ಒಂದೊಂದು ವರ್ಷ ರೀ ಫ್ರೆಂಡ್ಸ. ನಿಜ ಹೇಳ್ಬೇಕಂದ್ರೆ ನನ್ನ ತಾಯಿ ಇಲ್ಲದೆ ದಿನ ನಾ ಪ್ರತಿ ಕ್ಷಣ ಪ್ರತಿದಿನ ಅವಳ ಹೆಸರಲ್ಲಿ ಕೊರಗದೆ ಇರೋ ದಿನವೇ ಇಲ್ಲರಿ ಫ್ರೆಂಡ್ಸ. ಪ್ರತಿ ರಾತ್ರಿ ಅವಳಿಗೆ ನೆನೆಸ್ಕೊಂಡೆ ನಾ ಮಲ್ಕೋತೀನಿ ನೋಡಿರಿ. ಇಷ್ಟು ದಿನ ಇದ್ರಿ ಫ್ರೆಂಡ್ಸ, ನನಗೆ ಒಂದು ದಿವ್ಸನೂ ಕನ್ಸಲ್ಲಿ ಬಂದಿಲ್ಲ. ಆದ್ರೆ ನಿನ್ನೆ ಬಂದಿದ್ದಾಳೆ ಫ್ರೆಂಡ್ಸ. ಒಂಥರ ಖುಷಿನೂ ಆಗಕತ್ತದ, ಒಂಥರ ದುಃಖನೂ ಆಗಕತ್ತದ ರೀ. ಯಾಕಂದ್ರೆ ನನ್ನ ತಾಯಿ ನನ್ನ ಜೊತೇಲಿದ್ದು ಆ ಕೆಲಸ ಮಾಡಬೇಕಿತ್ತು, ಆದರೆ ಕನ್ಸಲ್ಲಿ ಬಂದು ಮಾಡಕತ್ತಾಳಂತ ಆ ನೋವು ರೀ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ಏನೋ ಗೊತ್ತಿಲ್ಲ ರೀ, ಅವಳ ಮನ್ಸಿಗೆ ಏನು ತೃಪ್ತಿ ಆಯಿತೋ ಏನಾಯಿತೋ ಖುಷಿ ಆಯಿತೋ ಗೊತ್ತಿಲ್ಲ ರೀ. ನಿನ್ನೆ ನನ್ನ ಕನ್ಸಲ್ಲಿ ಬಂದು ಅವಳ ಕೈಯಾರೆ ನನಗೆ ತುತ್ತು ತಿನ್ನಿಸ್ಬಿಟ್ಟು ಅವಳ ತೊಡೆ ಮೇಲೆ ಮಲಗಿಸ್ಕೊಂಡು ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ಟೈಮಲ್ಲಿ, ಅದನ್ನು ಬೆಳಗ್ಗೆ 6 ಗಂಟೆಗೆ ರೀ. ಅವಳ ಮನ್ಸಿಗೆ ಖುಷಿಯಾಗಿದ್ದಕ್ಕೆ ಬಂದಿರಬೇಕು ಅಂತ ನಾನು ಅನ್ಕೋತೀನಿ ರೀ ಫ್ರೆಂಡ್ಸ. ಆದ್ರೆ ಆ ಕೆಲಸ ಜೊತೆಗಿದ್ದು ಮಾಡ್ಬೇಕಿತ್ತು ರೀ. ಆದ್ರೆ ಎಲ್ಲೋ ದೂರದಲ್ಲಿ ಇದ್ಕೊಂಡು ಕನಸಲ್ಲಿ ಬಂದು ಮಾಡ್ತಾಳಂತ ನಾನು ಅಂದ್ಕೊಂಡಿದ್ದಿಲ್ಲ ರೀ. ಏನು ಹೇಳಬೇಕಂತ ನಂಗೆ ಗೊತ್ತಾಲತ್ತಿಲ್ಲ ರೀ ಫ್ರೆಂಡ್ಸ. ಜೀವನದಲ್ಲಿ ಎಲ್ಲ ಇದ್ದರೂ ತಾಯಿ ಇಲ್ಲ ನನ್ಗೆ. ಎಷ್ಟೇ ಏನೇ ಇದ್ದರೂ ಅವಳ ಮುಂದೆ ನನಗೇನೂ ಇಲ್ಲ ರೀ ಫ್ರೆಂಡ್ಸ. ಆಕೆ ಇರ್ಬೇಕಿತ್ತು ರೀ ನನಗೆ. ಆಕಿನ ಜೊತೆ ಆಕಿನ ಧೈರ್ಯದ ಮಾತು, ಆಕೆ ಕೊಡೋ ಪ್ರೀತಿ ನನಗೆ ಇನ್ನೂ ಹೆಚ್ಚು ಕಾಲ ಇರಬೇಕಿತ್ತು ರೀ ಫ್ರೆಂಡ್ಸ. ಆದ್ರೆ ಆದಷ್ಟು ಬೇಗ ನನಗೆ ಕಳ್ಕೊಂಡು ನೋಡಿರಿ, ನನ್ನ ದೃಷ್ಟಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ನಿಜ ಹೇಳಬೇಕಪ್ಪ ಅಂತಂದ್ರೆ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ ರೀ ಫ್ರೆಂಡ್ಸ. ಇವತ್ತು ಎಲ್ಲ ತೆಗೆದ್ಬಿಟ್ಟು ಪೂಜೆ ಮಾಡಿದಲ್ರಿ ನಿನ್ನೆ. ಇವತ್ತೆಲ್ಲ ತೆಗೆದ್ಬಿಟ್ಟು ಮೇಲೆ ಈ ಥರ ಹಾಕಿ ನೋಡ್ರಿ. ನಿನ್ನೆ ಕೆಳಗಡೆ ಇಟ್ಟಿದ್ದಲ್ರಿ, ಇವತ್ತು ಮೇಲೆ ಹಾಕಿ ನೋಡ್ರಿ. ಆಕಿನ ಮನ್ಸಿಗೆ ಭಾಳ ಖುಷಿ ಆಯ್ತು ಏನೋ ಗೊತ್ತಿಲ್ಲ ರೀ, ನನ್ನ ಮಗಳನ್ನೂ ಮಾಡ್ದಳಲ್ಲ ಅಂತ. ನಿನ್ನೆ ಹೇಳಬೇಕಪ್ಪ ಅಂತಂದ್ರೆ ನಮ್ಮ ಅಣ್ಣನೂ ಮಾಡ್ದನ್ರಿ, ಮತ್ತು ನಮ್ಮ ತಮ್ಮನೂ ಮಾಡ್ಯಾನ್ರಿ, ಮತ್ತು ನಾನು ಪೂಜೆ ಮಾಡೇನಿ ರೀ. ನಮ್ಮ ಅಕ್ಕನ ಬಲ್ಲೆ ಫೋಟೋ ಇಲ್ಲ, ಹಂಗಾಗಿ ಮಾಡಿಲ್ಲ ರೀ. ಮುಂದಿನ ವರ್ಷ ನಾನು ತಪ್ಪದೇ ಮಾಡ್ತೀನಂತ ಅಂದಾಳ್ರಿ ಫ್ರೆಂಡ್ಸ. ತಾಯಿಗೆ ಮಾಡಿದ್ರೆ ಏನು ಕಮ್ಮಿ ಇಲ್ಲ ರೀ. ಗಂಡು ಮಕ್ಕಳೇ ಮಾಡಬೇಕು, ಹೆಣ್ಮಕ್ಳು ಯಾಕೆ ಮಾಡಬೇಕು? ಹೆಣ್ಮಕ್ಳು ಕೊಟ್ಟವ್ರ ಮನೆಗೆ ಹೋದವರು, ಗಂಡನ ಮನೆಗೆ ಬಂದವರು ಇಲ್ಲಿ ಯಾಕೆ ಮಾಡಬೇಕು, ತವ್ರ ಮನೆಗೆ ಮಾಡ್ಬೇಕಂತಾರೆ ರೀ. ಒಂದು ಅಪ್ಪತ್ತು ಮಾತು ಹೇಳ್ತೀನಿ ರೀ. ಈಗ ನೋಡಿರಿ, ಬರೀ ಕೆಲವರಿಗೆ ಬರೀ ಹೆಣ್ಮಕ್ಳು ಇರ್ತಾರೆ, ಅವಾಗ ಪರಿಸ್ಥಿತಿ ಮಾಡಲೇಬೇಕು ರೀ ಫ್ರೆಂಡ್ಸ. ಹಾಗೆ ತಿಳ್ಕೊಂಡು ನಾವೇ ಮಾಡಬೇಕು. ಯಾಕೆ ಹಾಗೆ ಹೀಗೆ ಅಂತ ಯಾಕೆ ತಿಳ್ಕೊಬೇಕು ರೀ? ಈಗ ಗಂಡು ಮಕ್ಕಳಿಲ್ಲ ಅಂತಂದ್ರೆ ನಮಗೆ ತಾನೇ ಬರ್ತೈತೆ ರೀ. ಈಗ ನಮ್ಮ ಅಣ್ಣ ತಮ್ಮರು ಹಾರಂತ ನಮಗೆ ಬರಲ್ಲ ಅಂತಂತಾರೆ ರೀ. ಆದ್ರೆ ಏನು ಕೆಟ್ಟದಂತ ಏನು ಈ ಕೆಟ್ಟದ್ದು ಏನಾಗ್ತದೆ ರೀ? ಅದು ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಒಂದು ತೃಪ್ತಿ ಸಮಾಧಾನ ಸಿಗೋದಕ್ಕೋಸ್ಕರ ಮಾಡ್ಬೇಕಂತ ನಾನು ಮಾಡಿ ನೋಡಿರಿ ಫ್ರೆಂಡ್ಸ. ನಿಜ ಹೇಳ್ಬೇಕಂದ್ರೆ ನನ್ನ ತಾಯಿ ಮನಸ್ಸಿಗೆ ಖುಷಿಯಾಗಿರ್ಬೋದು ಅಂತ ನಾನು ಅನ್ಕೋತೀನಿ ರೀ. ಯಾಕಂತಂದ್ರೆ ನಿನ್ನೆ ನನ್ನ ಕನ್ಸಲ್ಲಿ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಮತ್ತು ದುಃಖದ ಮಾತನ್ನು ಫ್ರೆಂಡ್ಸ, ನನ್ನ ಜೊತೇಲಿ ಇದ್ಕೊಂಡು ಮಾಡಬೇಕಾಗಿದ್ದು ಬಿಟ್ಟು ಎಲ್ಲೋ ಒಂದು ಕಡೆ ಕಣ್ಮರೆಯಾಗಿ ನಮ್ಮಿಂದ ದೂರ ಆಗಿ ನಮ್ಮ ಕನಸಲ್ಲಿ ಬಂದು ಮಾಡೋ ದೇವತೆಗೆ ಕನಸಲ್ಲಿ ಕೊಡೋಕೆ ನನ್ನ ಹತ್ರ ಏನೂ ಇರಲಿಲ್ಲ ಫ್ರೆಂಡ್ಸ. ನನ್ನ ತಾಯಿ ಬಂದಿರೋ ಕನಸಲ್ಲಿ ಕೊಡೋಕೆ ನಂಗೆ ಏನೂ ಇರಲಿಲ್ಲ. ಆದ್ರೆ ಕನಸಿಂದ ಎದ್ದು ನೋಡಿದಾಗ ನನ್ನ ಹತ್ರ ಎಲ್ಲ ಇತ್ತು, ಆದ್ರೆ ನನ್ನ ತಾಯಿನೇ ಇರಲಿಲ್ಲ ಫ್ರೆಂಡ್ಸ. ನಾನು ಏನಾದರೂ ಆಕಿನ ಫೇವ್ರೇಟ್ ಪಲ್ಯ ಮಾಡಿದ್ರೆ ನಂಗೆ ಆಕಿ ನೆನಪು ಬರ್ತದೆ ರೀ. ನಮ್ಮ ತಂದೆ ಫೇವ್ರೇಟ್ ಪಲ್ಯ ಏನರ ಇಷ್ಟ ಆಗಿದ್ದು ಅಡುಗೆ ಮಾಡಿದ್ರೆ ನಾನು ಅವ್ರಿಗೆ ನೆನಪಿಸ್ಕೊಂಡು ತಿನ್ನದೇ ಇರೋ ದಿನ ಇಲ್ಲ ಫ್ರೆಂಡ್ಸ. ನಿಜ ಹೇಳ್ತೀನಿ, ಅವರಿಗೆ ನನ್ನ ಲೈಫ್ ಟೈಮ್ ಎವ್ರಿ ಮೂಮೆಂಟ್ ನಾ ಅವ್ರಿಗೆ ಮಿಸ್ ಮಾಡ್ಕೋತೀನಂತ ಹೇಳ್ಬೋದು ರೀ. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋದರೂ, ಯಾವುದೇ ಖುಷಿ, ಸಂಪತ್ತು, ಆಸ್ತಿ, ಅಂತಸ್ತು, ಯಾವುದೇ ಒಂದು ಆರಂಭ ಸಂಭ್ರಮದಲ್ಲಿ ಹೋದ್ರೂ ನನಗೆ ಅವ್ರ ನೆನಪು ಎಕಡ್ನೂ ಹೋಗಲ್ಲ ನೋಡಿರಿ ಫ್ರೆಂಡ್ಸ್. ಅವ್ರ ನೆನಪು ಸಾಯೋ ತನಕ ನನಗೆ ಇದ್ದೇ ಇರ್ತದೆ ರೀ. ಇದೊಂದು ಕೊರಗಲ್ಲಿ ನಾನು ಜೀವನ ಪೂರ್ತಿ ಸಾಯ್ಬೇಕು ರೀ ಫ್ರೆಂಡ್ಸ, ನಿಜ ಹೇಳ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ರೀ ಫ್ರೆಂಡ್ಸ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ನಿಮ್ಮೊಂದು ಸಪೋರ್ಟು ಭಾಳ ಮುಖ್ಯ ರೀ. 2 ದಿನ ಆಯ್ತು ರೀ ಫ್ರೆಂಡ್ಸ, ವಿಡಿಯೋಕ್ಕೂ ವ್ಯೂವರ್ಸು ಜಾಸ್ತಿ ಬರ್ತಾಯಿಲ್ಲ, ಯಾಕಂತ ಗೊತ್ತಿಲ್ಲ. ನಮ್ಮ ಟೈಮ್ ಖರಾಬ್ ಅಂತ ಹೇಳ್ಬೇಕು ರೀ, ಮತ್ತೇನು ಮಾಡ್ಬೇಕು ರೀ. ಸದ್ಯಕ್ಕೆ ವಿಧಿ ಆಟ.
ದೈವ ಇಚ್ಛೆ ಹೆಂಗೆ ತೋರಿಸ್ತದೋ ನಾವು ಅದೇ ದಾರಿಯಲ್ಲಿ ನಡಿಬೇಕಲ್ರಿ. ನಾವು ಇಷ್ಟಪಟ್ಟಂಗೆ ನಡೆಯೋಕೆ ಸಾಧ್ಯನೇ ಇಲ್ಲ. ದೈವ ಇಚ್ಛೆ ಫ್ರೆಂಡ್ಸ, ನಾನು ಪಡೋ ಪ್ರಯತ್ನ ಮಾಡಾಕತ್ತೀನಿ ರೀ. ದೇವ್ರು ಎಲ್ಲಿಗೆ ಮುಟ್ಟಿಸ್ತಾನೋ ಆ ದೇವ್ರಿಗೆ ಬಿಟ್ಟಿದ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನನ್ನ ಮಾತಿಂದ, ನನ್ನ ವಿಡಿಯೋಯಿಂದ ನಿಮ್ಗೆ ಮನಸ್ಸಿಗೆ ನೋವು ಹರ್ಟ್ ಆಗಿದ್ರೆ ಸಾರಿ ಫ್ರೆಂಡ್ಸ, ಕ್ಷಮೆ ಇರಲಿ. ಬಾಯ್ ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ, ನಾನು ಸಾರಿ ಹಾಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಬಂದು ವ್ಲಾಗ್ ನೋಡಿರಿ ಫ್ರೆಂಡ್ಸ, ಹೆಂಗೆ ಕಾಣಿಸ್ತಾ ಇದ್ದೀನಂತ ಕಮೆಂಟಲ್ಲೇ ತಿಳಿಸ್ರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ಹೀಗೆ ಸಪೋರ್ಟ್ ಮಾಡಿರಿ. ಸಾರಿ ಹೆಂಗಿದೆ ಮತ್ತು ನಾನು ಹೆಂಗೆ ಉಟ್ಕೊಂಡಿದ್ದೀನಿ ಅನ್ನೋದನ್ನು ಕಮೆಂಟಲ್ಲೇ ತಿಳಿಸ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ಥರ ಬಂದದಂತ, ನನ್ನ ಸಿಂಪಲ್ ಲುಕ್ಕು ಹೆಂಗಿದೆ ಅಂತ ತಿಳಿಸ್ರಿ ಫ್ರೆಂಡ್ಸ. ಯಾಕಪ್ಪ ಸಾರಿ ಹಾಕ್ಕೊಂಡಿದ್ದೀನಿ ಅಂತಂದ್ರೆ, ನಾಳೆ ಶಿವರಾತ್ರಿ ಅಲ್ರಿ, ಹಂಗಾಗ್ಬಿಟ್ಟು ಎಷ್ಟು ದಿನ ಆಯಿತು ನಮ್ಮ ಕಂಪನಿಯಲ್ಲಿ ನನ್ನ ಜೊತೆ ಬರೋ ಅಕ್ಕ ಎಲ್ಲರೂ ಸಾರಿ ಹಾಕೊಂಬ ಸಾರಿ ಹಾಕೊಂಬ ಅಂತ ದಸರಾ ಹಬ್ಬದ ಹಿಡ್ದು ಹೇಳಕತ್ತೀರಿ. ಆದ್ರೆ ಹಾಕೊಂಡು ಹೋಗಿರಲಿಲ್ಲ. ಇವತ್ತು ಹಾಕೊಂಡು ಹೋಗಿ ನೋಡ್ರಿ. ಇವರೇ ರೀ ನನಗೆ ಫೋನ್ ಹಚ್ಚಿ ಸಾರಿ ಹಾಕೊಂಬ ಅಂತ ಹೇಳಿದ್ದು.
ಏನಾದರೂ ಹೇಳು. ಪ್ರೇಮ್ ಕಾಕ, ಏನಾದರೂ ಹೇಳು.
ಹ್ಯಾಪಿ ಶಿವರಾತ್ರಿ ಅಡ್ವಾನ್ಸ್. ಊಟ ಆಯ್ತಾ? ಚೆನ್ನಾಗಿದ್ದೀರಾ? ನಮಗೆ ವೆಯ್ಟ್ ಮಾಡ್ತಿರ್ತಾರೆ ಮೇಡಮ್. ಬಾಯ್ ಬಾಯ್.
ए फोटो नहीं रे, वीडियो कर रहे हैं।
ಅಯ್ಯೋ, ಅಕ್ಕಿ ವಿಡಿಯೋ ವಿಡಿಯೋ. ಹಲೋ ಫ್ರೆಂಡ್ಸ್, ಹಾಯ್. ಸ್ಯಾರಿ ಉಟ್ಕೊಂಡು ಚೆನ್ನಾಗಿ ಬಂದಿದ್ವಿ, ಬಟ್ ಟೈಮ್ ಇಲ್ಲ ನಮ್ಗೆ ವಿಡಿಯೋ ಮಾಡೋಕ್ಕೆ. ಬಾಯ್ ಬಾಯ್.
मैं यूट्यूब में डालूंगी। ಫ್ರೆಂಡ್ಸ್, ಕೆಲಸದಿಂದ ಈಗ ಬಂದೆ ನೋಡ್ರಿ. ಟೈಮ್ ಬಂದು 7:30 ರೀ. ಯಾಕೆ ಇಷ್ಟು ಲೇಟ್ ಅಂತಂದ್ರೆ ಇವತ್ತು OT ಮಾಡ್ದೇವ್ರಿ. ನಾಳೆ ರಜೆ ಅಲ್ರಿ, ನಾಳೆ ಶಿವರಾತ್ರಿ ರೀ, ಹಾಗಾಗಿ ರಜೆ ರೀ. ಜಸ್ಟು ಈಗ ಬಂದುಬಿಟ್ಟು ವಿಡಿಯೋನ ಮಾಡಕತ್ತೀನಿ ರೀ. ಸಾರಿ ಚೇಂಜ್ ಮಾಡಿಬಿಟ್ಟು ಅಡುಗೆ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆಯವರು ಏನು ಮಾಡಬೇಡ, ನಾಳೆಗೆ ಮತ್ತು ಹೋಳಿಗೆ ಅದು ಮಾಡೋದಾಯ್ತಲ್ಲ, ಏನು ಮಾಡಬೇಡ, ಬರೀ ಅನ್ನ ಮಾಡು ಅಂತಂದಾರ್ರಿ. ನೋಡ್ಬೇಕು ರೀ ಫ್ರೆಂಡ್ಸ, ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ನಿಮ್ಮ ಸಪೋರ್ಟು ಭಾಳನೇ ಮುಖ್ಯ ರೀ. ಹಾಗಾಗಿ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ರೀ, ನಿಮ್ಮ ಸಪೋರ್ಟ್ ಇರಲಿ ಅಂತ. ಬಾಯ್ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬಾಯ್ ಫ್ರೆಂಡ್ಸ, ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ.